ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಅಧ್ಯಾಯ ಕುಶಾನ ಮನೆತನ, ಕುಶಾನ ಸಾಮ್ರಾಜ್ಯ ಅಂಥೇಳಿ ನಾವು ನಿನ್ನೆ ದಿನದಲ್ಲಿ ಮೌರ್ಯರ ಕುರಿತಾಗಿ ಮಾಹಿತಿಯನ್ನು ನೋಡಿದ್ವಿ. ಅದರ ಮುಂದುವರೆದ ಭಾಗ ಕುಶಾನರು. ಕುಶಾನ ಸಾಮ್ರಾಜ್ಯವು ಉತ್ತರ ಭಾರತದ ಒಂದು ಪ್ರಮುಖ ರಾಜಕೀಯ ಮನೆತನ ಅಂಥೇಳಿ ನಾವು ಕರಿತಾ ಬರ್ತೀವಿ. ಒಂದು ಪ್ರಶ್ನೆ ನೆನ್ಪಿಟ್ಕೋರಿ, ಒಂದು ಪ್ರಶ್ನೆ ಕೇಳ್ರಿ ಭಾಳಷ್ಟು ಸಲ ಎಕ್ಸಾಮ್ದಲ್ಲಿ ಏನಂತಂದ್ರೆ, ಈ ಕುಶಾನರು ಮೂಲತಃ ಯಾವ ಜನಾಂಗಕ್ಕೆ ಸೇರಿದವರು ಅಂತಕ್ಕಂಥ ಪ್ರಶ್ನೆನ ತುಂಬ ಸಲ ಕೇಳ್ರಿ. ಯೂಚಿ ಎಂಬ ಹೆಸರಿನ ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಯೂಚಿ ನೆನ್ಪಿಟ್ಕೋರಿ, ತುಂಬ ಸಲ ಎಕ್ಸಾಮ್ದ ಕ್ವಶನ್ ಆಗ್ಯದ. ಯೂಚಿ ಅಂತಕ್ಕಂಥ ಅಲೆಮಾರಿ ಜನಾಂಗಕ್ಕೆ ಇವರು ಸೇರಿದರು. ಸುಮಾರು 2000 ವರ್ಷಗಳ ಹಿಂದೆ ಗಾಂಧಾರ, ಈಗಿನ ಅಫ್ಘಾನಿಸ್ತಾನ ಪ್ರದೇಶ ಅದಲ್ಲ, ಅದನ್ನೇ ಗಾಂಧಾರ ಅಂತ ಕರಿತೀವಿ. ಅಫ್ಘಾನಿಸ್ತಾನ ಪ್ರದೇಶದಲ್ಲಿ ಕುಶಾನ ಎಂಬ ರಾಜವಂಶವು ಆಳ್ವಿಕೆಯನ್ನು ಮಾಡುತ್ತಿತ್ತು. ಕಾಲಕ್ರಮೇಣ ಭಾರತದ ಕೆಲವು ಭಾಗಗಳು ಕುಶಾನರ ವಶವಾಗ್ತವ. ಅಂದ್ರೆ ಈಗ ಬೇರೆ ಒಂದು ಕಡೆಯಿಂದ ಬಂದು ದಾಳಿ ಮಾಡ್ತಾ ಮಾಡ್ತಾ ಬಂದು ಈ ಒಂದು ಗಾಂಧಾರ ಪ್ರದೇಶದಲ್ಲಿ ನೆಲೆ ನಿಂತು ಏನಾಗ್ತದ್ರಿ, ಮುಂದೆ ಕಾಲಕ್ರಮೇಣ ಭಾರತದ ಕೆಲವು ಭಾಗಗಳು ಕುಶಾನರ ವಶವಾಗ್ತವ. ಕುಶಾನರಲ್ಲಿ ಕನಿಷ್ಕ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ. ಅದಕ್ಕಿಂತ ಮುಂಚೆ ಕುಶಾನರ ಮೊದಲ ಅರಸ ಪ್ರಶ್ನೆ ಕ್ಯಾನ್ರಿ ಕುಜಲ ಕೆಡಫೈಸಸ್. ಫಸ್ಟ್ ಕುಜಲ ಕೆಡಫೈಸಸ್, ಕುಜಲ ಕೆಡಫೈಸಸ್ ಅಥವಾ ಮೊದಲನೇ ಕೆಡಫೈಸಸ್ ಅಂತಲೂ ಇದನ್ನು ಕರಿತೀವಿ. ಇನ್ನು ನೆಕ್ಸ್ಟ್ ಎರಡನೇ ಕೆಡಫೈಸಸ್, ಎರಡನೇ ಕೆಡಫೈಸಸ್ ಅಥವಾ ವ್ಯಮ ಕೆಡಫೈಸಸ್ ಅಂತಲೂ ಇವನನ್ನು ಕರಿತೀವಿ, ವ್ಯಮ ಕೆಡಫೈಸಸ್. ಮೂರನೇ ದೊರೆ, ಕುಶಾನ ಸಾಮ್ರಾಜ್ಯದ ಮೂರನೇ ದೊರೆ ಯಾರೇ? ಕಾನಿಷ್ಕ. ಕಾನಿಷ್ಕ ಕನಿಷ್ಕ. ಕುಶಾನರಲ್ಲಿ ಕನಿಷ್ಕ ಪ್ರಸಿದ್ಧನಾಗಿರ್ತಕ್ಕಂಥ ಅರಸ. ಸುದೀರ್ಘಕಾಲ ಯುದ್ಧಗಳನ್ನು ಮಾಡಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. ಉತ್ತರ ಭಾರತದಲ್ಲಿ ಅವನ ಸಾಮ್ರಾಜ್ಯವು ಅಫ್ಘಾನಿಸ್ತಾನದಿಂದ ಬಿಹಾರದವರೆಗೆ ಹಬ್ಬಿತ್ತು ಎಂತಕ್ಕಂಥ ಮಾಹಿತಿಯಲ್ಲಿ ಲಭ್ಯವಾಗ್ತಾ ಬರ್ತದ. ಎಸ್, ಕನಿಷ್ಕನ ಕುರಿತಾಗಿ ಮಾಹಿತಿಯನ್ನು ನೋಡುವುದಾದ್ರೆ, ಕನಿಷ್ಕ ಅರಸ, ಪ್ರಸಿದ್ಧ ಅರಸ, ಯಾವ ಮನೆತನ? ಕುಶಾನ ಮನೆತನದ ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ. ಬೌದ್ಧ ಧರ್ಮದ ಅನುಯಾಯಿಯಾಗಿರ್ತಕ್ಕಂಥ ಕನಿಷ್ಕನು ಕೂಡ ಸಾಮ್ರಾಟ ಅಶೋಕನಂತೆ ಹಲವು ಸ್ತೂಪಗಳನ್ನು ಕಟ್ಟಿಸ್ತಾನೆ. ಈತ ಸಹ ಹಲವಾರು ಸ್ತೂಪಗಳನ್ನು ಭಾರತ ದೇಶದಲ್ಲಿ ಕಟ್ಟಿಸುತ್ತಾನೆ. ಬೌದ್ಧ ಮತದ ಪ್ರಚಾರಕ್ಕಾಗಿ ದೇಶ ವಿದೇಶಗಳಿಗೆ ಏನು ಮಾಡ್ತಾನ್ರಿ, ಜನರನ್ನು ಕಳಿಸ್ತಾನೆ. ಅಲ್ಲದೆ ಕಾಶ್ಮೀರದಲ್ಲಿ ನಾಲ್ಕನೆಯ ಬೌದ್ಧ ಮಹಾಸಭೆಯನ್ನು ನಡೆಸಿದನು. ಮೂರನೇ ಮಹಾಸಭೆಯನ್ನು ನಡೆಸಿದವರು ಅಶೋಕ, ನಾಲ್ಕನೆಯ ಬೌದ್ಧ ಮಹಾಸಭೆಯನ್ನು ನಡೆಸಿದವರು ಕನಿಷ್ಕ. ಕ್ವಶನ್ ಆಗ್ಯದ ಕನಿಷ್ಕ. ನಾಲ್ಕು ಬೌದ್ಧ ಸಮ್ಮೇಳನಗಳ ಬಗ್ಗೆ ಇನ್ನೊಂದು ಕ್ಲಾಸ್ನ ತರಗತಿ ಅಂತ ಗೊತ್ತೀನಿ, ಅವಾಗ ಹೇಳ್ತೀನಿ. ಯಾಕಂದ್ರೆ ಅವು ಭಾಳ ಮುಖ್ಯವಾಗ್ತವ, ಸೀರೀಸ್ ಆಗಿ ಕ್ವಶನ್ ಕೇಳ್ತಾನ. ಅದನ್ನು ನಾವು ಮುಂದಿನ ತರಗತಿಯಲ್ಲಿ ಅದನ್ನು ಮಾಹಿತಿ ಇದೆ, ಅದನ್ನು ನಾವು ಮತ್ತೆ ಯಾವುದಾದ್ರೂ ತರಗತಿಯಲ್ಲಿ ನಾವು ನೋಡ್ಕೊಳ್ಳೋಣ. ಎಸ್, ಮೂರನೇ ಬೌದ್ಧ ಮಹಾಸಭೆಯನ್ನು ನಡೆಸಿದವರು ಅಶೋಕ, ನಾಲ್ಕನೇದ್ದು ಕನಿಷ್ಕ.
ಕನಿಷ್ಕನು ತಾನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕ, ಶಾಲಿವಾಹನ ಶಕ ವರ್ಷವನ್ನು ಪ್ರಾರಂಭ ಮಾಡ್ತಾನೆ. ಭಾರಿ ಇಂಪಾರ್ಟೆಂಟ್ ಮಾಹಿತಿ ಇದು. ಯಾವ ವರ್ಷವನ್ನು ಸ್ಥಾಪನೆ ಮಾಡ್ತಾನ್ರಿ? ಶಕ ವರ್ಷವನ್ನು ಆರಂಭ ಮಾಡ್ತಾನ. ಇದು ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ಆಗಿದೆ. ನಮ್ಮ ದೇಶದ ಅಧಿಕೃತ ಕ್ಯಾಲೆಂಡರ್ ಶಕ ವರ್ಷವನ್ನು ನಾವು ಅನ್ವಯಿಸ್ತೀವಿ. ಇನ್ನು ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಕನಿಷ್ಕ ಕೊಟ್ಟಿರ್ತಕ್ಕಂಥ ಅಥವಾ ಕುಶಾನರ ಕಾಲದಲ್ಲಿ ವಾಸ್ತುಶಿಲ್ಪ, ಮೂರ್ತಿಶಿಲ್ಪವನ್ನು ನೋಡ್ತಾ ಬಂದ್ರೆ ಕನಿಷ್ಕನು ಹಲವು ಸ್ತೂಪಗಳನ್ನು ಕಟ್ಟಿಸ್ತಾನೆ. ಪುರುಷಪುರ ಇಂದಿನ ಪೇಶಾವರ, ಪುರುಷಪುರ ಅಥವಾ ಇಂದಿನ ಪೇಶಾವರ ಅವನು ಕಟ್ಟಿಸಿದ ಸ್ತೂಪಕ್ಕೆ 13 ಅಂತಸ್ತುಗಳ ಗೋಪುರವಿತ್ತು. ನೋಡ್ರಿ, ಅವ ಕಟ್ಟಿಸಿರ್ತಕ್ಕಂಥ ಒಂದು ಸ್ತೂಪಕ್ಕೆ 13 ಅಂತಸ್ತುಗಳ ಗೋಪುರವಿತ್ತು. ಗೋಪುರವು 400 ಅಡಿ ಎತ್ತರವಿದ್ದು ಆ ಕಾಲದ ಒಂದು ಕೌತುಕವೆನಿಸಿತ್ತು. ಬಹುಶಃ ಈ ಒಂದು ನಾಶವಾಗ್ಯದ ಅಂದ್ರೆ ಆ ಒಂದು ಕಾಲಕ್ಕೇನೆ ಆತ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ತೂಪವನ್ನು ಕಟ್ಟಿದ್ದ ಅಂತಕ್ಕಂಥ ಮಾಹಿತಿ ಇಲ್ಲಿ ನಮಗ ಲಭ್ಯವಾಗ್ತಾ ಬರ್ತದ. ಕನಿಷ್ಕನು ಕಲಾಪೋಷಕನಾಗಿದ್ದು ಅವನು ಬೇರೆ ಬೇರೆ ದೇಶಗಳ ಕಲಾಕಾರರನ್ನ ತನ್ನಲ್ಲಿಗೆ ಕರೆಸಿಕೊಂಡಿರ್ತಾನ. ಇದರ ಪರಿಣಾಮವಾಗಿ ವಿವಿಧ ಕಲಾಶೈಲಿಗಳು ಬೆರೆತು ಗಾಂಧಾರ, ಮಥುರಾ ಎಂಬ ಹೊಸ ಶೈಲಿಗಳು ಉಗಮವಾಗ್ತವ. ಭಾಳಷ್ಟು ಎಕ್ಸಾಮ್ದ ಕ್ವಶನ್ ಆಗ್ಯಾದ್ರಿ. ಗಾಂಧಾರ, ಮಥುರಾ ಕಲಾಶೈಲಿಗಳು ಯಾರ ಕಾಲಕ್ಕೆ ಬೆಳವಣಿಗೆ ಆಗ್ತಾವ ಅಂತ ಪ್ರಶ್ನೆ ಆಗ್ಯದ. ಕನಿಷ್ಕನ ಕಾಲಕ್ಕೆ ಅಥವಾ ಕುಶಾನ ಸಾಮ್ರಾಜ್ಯದಲ್ಲಿ ಇವು ಬೆಳವಣಿಗೆ ಆಗ್ತಾ ಬರ್ತಾವ. ಎಸ್ ನೋಡ್ರಿ, ಇಲ್ಲಿ ಮಥುರೆಯಲ್ಲಿ ಕನಿಷ್ಕನು ಕಲ್ಲಿನ ವಿಗ್ರಹ ದೊರಕಿದೆ. ಅಂದ್ರೆ ಮಥುರಾದಲ್ಲಿ ಕನಿಷ್ಕನ ಒಂದು ಕಲ್ಲಿನ ವಿಗ್ರಹ ದೊರೆತಿದೆ. ಇದರ ತಲೆಭಾಗ ನಾಶವಾಗ್ಯದ, ತಲೆಭಾಗ ಸಿಕ್ಕಿಲ್ಲ ಅಥವಾ ನಾಶವಾಗ್ಯದ, ಕಾಲ ಕಳೆದಂತೆ ನಾಶವಾಗ್ಯದ. ಅದರ ಕೆಳಭಾಗದಲ್ಲಿ ಕನಿಷ್ಕನ ಹೆಸರನ್ನ ಕೆತ್ತಲಾಗಿದೆ. ಯಾರ ಹೆಸರನ್ನ ಕೆತ್ತಲಾಗಿದೆ? ಕನಿಷ್ಕನ ಹೆಸರನ್ನ ಕೆತ್ತಲಾಗಿದೆ. ಕುಶಾನರ ಅನೇಕ ನಾಣ್ಯಗಳು ನಮಗೆ ಸಿಕ್ಕಿವೆ. ಇವರೇ ಭಾರತದಲ್ಲಿ ಮೊಟ್ಟ ಮೊದಲು ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದವರು. ನೆನ್ಪಿಟ್ಟುಕೋರಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ನೋಡ್ರಿ, ಎಷ್ಟೊಂದು ಮಾಹಿತಿ ನಮ್ಮ ಪಠ್ಯಪುಸ್ತಕದಲ್ಲಿ ಅಡಗಿದೆ. ಅದು ನಾವು 6ರಿಂದ 12ನೇ ತರಗತಿಯವರೆಗೆ ಪಠ್ಯಪುಸ್ತಕ ಓದಿದ್ದೆ ಆದ್ರೆ ಎಷ್ಟು ನಮ್ಮ GK development ಆಗ್ತದಂತಂದ್ರೆ ಆರಾಮಾಗಿ ನಾವು ಯಾವುದೇ ಎಕ್ಸಾಮ್ ಬರೆದ್ರೂ ನಮ್ಗೆ ಅಷ್ಟು ಹೆಲ್ಪ್ಫುಲ್ ಆಗ್ತದ. ಭಾಳಷ್ಟು ಮಾಹಿತಿ ನಮಗೆ ಲಭ್ಯವಾಗ್ತಾ ಬರ್ತದ. ಅಂದ್ರೆ ಫಸ್ಟ್ ನೀವು ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಆಗಕತ್ತೀರ ಅಂತಂದ್ರೆ ಗೌರ್ಮೆಂಟ್ ಬುಕ್ಸ್ಗಳು ಭಾಳಷ್ಟು ಮಹತ್ವ ಆಗ್ತಾವೆ. ಆನಂತರ ಆ ಥರ ಬುಕ್ಸ್ಗಳು, ಗೌರ್ಮೆಂಟ್ ಬುಕ್ಸ್ಗಳು ಒಳ್ಳೆಯದು. ಮತ್ತು ಹೆಚ್ಚಿನ ಮೊಟ್ಟ ಮೊದಲಿಗೆ ನಾವು ಬೇಸಿಕ್ ಸ್ಟ್ರಾಂಗ್ ಆಗಬೇಕಲ್ಲ, ಆ ಬೇಸಿಕ್ ಮಾಹಿತಿ ನಮಗೆ ಎಲ್ಲಿ ಸಿಗ್ತದ? ಇಂತಹ ಸಿಲೆಬಸ್ನಲ್ಲಿ ನಮಗೆ ಸಿಗ್ತಾ ಬರ್ತದೆ. ಆಮೇಲೆ ಹೆಚ್ಚಿನದಾಗಿರ್ತಕ್ಕಂಥ ಪುಸ್ತಕಗಳನ್ನ ನಾವು ಓದ್ಕೋಬಹುದು. ಅವು ಓದಬಾರ್ದಂತಲ್ಲ, ಓದಬೇಕು, ಒಳ್ಳೆಯ ನಾಲೆಜ್ ರೀ. ಇದಕ್ಕಿಂತ ಹೆಚ್ಚಿನ ನಾಲೆಜ್ ಅದರಲ್ಲಿ ಸಿಗ್ತದೆ. ಬಟ್ ಬೇಸಿಕ್ ನಾವು ಮೊದಲು ಸ್ಟ್ರಾಂಗ್ ಆಗಬೇಕು. ಬೇಸಿಕ್ ಸ್ಟ್ರಾಂಗ್ ಆಗಿಂದ ಆನಂತರ ಆ ಥರ ಬುಕ್ಸ್ಗಳನ್ನು ರೆಫರೆನ್ಸ್ ಮಾಡಬೇಕು. ಅಲ್ಲಿರ್ತಕ್ಕಂಥ ಇನ್ನೊಂದಿಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೇಕಾಗ್ತದೆ. ಹಿಂಗೆ ಓದ್ತಾ ಓದ್ತಾ ನಮಗೆ ಮಾಹಿತಿಗಳು ಲಭ್ಯವಾಗ್ತಾ ಬರ್ತಾವ. ಹೌದಲ್ಲ? ಎಸ್.
ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದವರು ಇದು ಯಾರೇ? ಕುಶಾನರು. ಕನಿಷ್ಕನು ವಿದ್ವಾಂಸ ಮತ್ತು ಸಾಹಿತಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ದನು. ಅವರಲ್ಲಿ ಅಶ್ವಘೋಷ, ಯಾರೀ? ಅಶ್ವಘೋಷ ಪ್ರಮುಖನು. ಇವನು ಬುದ್ಧ ಚರಿತ, ಅಶ್ವಘೋಷನ ಬುದ್ಧ ಚರಿತೆ ಎಕ್ಸಾಮ್ದಲ್ಲಿ ಕ್ವಶನ್ ಆಗಿದೆ. ಅಶ್ವಘೋಷನ ಬುದ್ಧ ಚರಿತೆ, ಅಶ್ವಘೋಷನ ಬುದ್ಧ ಚರಿತೆ ಎಂತಕ್ಕಂಥ ಕೃತಿಯನ್ನು ರಚಿಸ್ತಾನೆ. ನಾಗಾರ್ಜುನ ಕನಿಷ್ಕನ ಕಾಲದಲ್ಲಿ ಶ್ರೇಷ್ಠ ತತ್ವಜ್ಞಾನಿ ವಿಜ್ಞಾನಿಯಾಗಿದ್ದ ನಾಗಾರ್ಜುನ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ವಸುಮಿತ್ರ ಓರ್ವ ಮತ್ತೊಬ್ಬ ಶ್ರೇಷ್ಠ ವಿದ್ವಾಂಸ ಹಾಗೂ ಕಾಶ್ಮೀರದಲ್ಲಿ ನಡೆದ ನಾಲ್ಕನೇ ಬೌದ್ಧ ಮಹಾಸಭೆಯ ಅಧ್ಯಕ್ಷನಾಗಿದ್ದ ವಸುಮಿತ್ರ. ಎಷ್ಟನೇ ಬೌದ್ಧ ಮಹಾಸಭೆಯ ಅಧ್ಯಕ್ಷನಾಗಿದ್ದರೆ? ನಾಲ್ಕನೇ ಬೌದ್ಧ ಮಹಾಸಭೆಯ ಅಧ್ಯಕ್ಷನಾಗಿದ್ದ. ಈ ಒಂದು ನಾಲ್ಕನೇ ಬೌದ್ಧ ಮಹಾಸಭೆ ನಡೆಸಿದವರು ಯಾರ್ರೀ? ಕಾನಿಷ್ಕ. ಕಾನಿಷ್ಕ. ಚರಕ ಎಂಬುವನು ಕನಿಷ್ಕನ ಸಮಕಾಲೀನ ವೈದ್ಯನಾಗಿದ್ದನೆಂದು ಹೇಳಲಾಗ್ತದ. ಚರಕನು ಬರೆದಿರ್ತಕ್ಕಂಥ ಕೃತಿ ಚರಕನ ಚರಕ ಸಂಹಿತೆ. ಚರಕ ಸಂಹಿತೆ. ಎಸ್, ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಗಳು ಇಲ್ಲಿ ಲಭ್ಯವಾಗ್ತಾ ಬರ್ತಾವೆ. ಇಲ್ಲಿ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಮಾಹಿತಿ ಆದ, ನಿಮಗಿದು ತಿಳಿದಿರಲಿ ನೋಡ್ರಿ. ಅಶೋಕನು ಬೌದ್ಧ ರಾಯಭಾರಿಗಳನ್ನು ಬೇರೆ ಬೇರೆ ರಾಜ್ಯಗಳಿಗೆ ಮಾತ್ರವಲ್ಲದೆ ಬರ್ಮಾ, ಶ್ರೀಲಂಕಾ, ಈಜಿಪ್ಟ್, ಪಶ್ಚಿಮ ಏಷ್ಯಾ ಹಾಗೂ ಪೂರ್ವ ಯುರೋಪ್ ದೇಶಗಳಿಗೂ ಕಳುಹಿಸಿದ್ದನು. ಅಶೋಕನ ಮಗ ಮಹೇಂದ್ರ ಮತ್ತು ಪುತ್ರಿ ಸಂಘಮಿತ್ರ, ಎಕ್ಸಾಮ್ದಲ್ಲಿ ಕ್ವಶನ್ ಆಗ್ಯದ್ರಿ, ಆಸ್ ಪರ್ ಲೈನ್ ಕ್ವಶನ್ ಆಗ್ಯದಿದು. ಅಶೋಕನ ಮಗ ಮಹೇಂದ್ರ ಮತ್ತು ಅವನ ಮಗಳು ಸಂಘಮಿತ್ರೆಯನ್ನ ಶ್ರೀಲಂಕಾಕ್ಕೆ ಕಳುಹಿಸಿದ್ದ. ಅಂದ್ರೆ ಅಷ್ಟೊಂದು ಏನ್ರಿ ಬೌದ್ಧ ಧರ್ಮದ ಕುರಿತು ಪ್ರಚಾರವನ್ನ ಮಾಡ್ತಿದ್ದ. ಕರ್ನಾಟಕದ ಮೈಸೂರು ಅಥವಾ ಈಗಿನ ಮಹಿಷಮಂಡಳ, ನೋಡ್ರಿ ಮೈಸೂರಿನ ಮೊದಲ ಹೆಸರು ಮಹಿಷಮಂಡಳ. ಮೈಸೂರಿಗೆ ಮಹಾದೇವ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗೆ ರಕ್ಷಿತ ಎಂಬ ಧರ್ಮ ಪ್ರಚಾರಕರನ್ನು ಬಂದಿದ್ರು ಎಂತಕ್ಕಂಥ ಮಾಹಿತಿ ಲಭ್ಯವಾಗ್ತದ ಅಶೋಕನ ಕಾಲಕ್ಕೆ. ನೋಡ್ರಿ, ಮಹಿಷಾಸುರ ಅಥವಾ ಮಹಿಷಮಂಡಲ ಅಥವಾ ಮೈಸೂರಿಗೆ ಮಹಾದೇವ, ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗೆ ರಕ್ಷಿತ ಎಂತಕ್ಕಂಥ ಧರ್ಮ ಪ್ರಚಾರಕರು ಬಂದಿದ್ರು. ಅಂದ್ರೆ ಅಷ್ಟೊಂದು ಅಶೋಕ ಪ್ರಬಲವಾಗಿದ್ದ, ಅಷ್ಟೊಂದು ಕಡೆ ತನ್ನ ಒಂದು ಖ್ಯಾತಿಯನ್ನು ಹರಡಿಸಿಕೊಂಡಿದ್ದ ಅಂತಕ್ಕಂಥ ಮಾಹಿತಿ ನಮಗ ಸಿಗ್ತಾ ಬರ್ತದ. ಎಸ್, ಇಲ್ಲಿ ನೋಡ್ರಿ, ಇಲ್ಲೊಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಐತಿ. ವಾಸ್ತುಶಿಲ್ಪ, ನಾ ಹೇಳಿನಲ್ಲ, ಬೇಸಿಕ್ ಆಗಿರ್ತಕ್ಕಂಥ ಶಬ್ದಗಳಾಗಿರಬಹುದು, ನಮಗೆ ಬೇಸಿಕ್ ಡೆವಲಪ್ಮೆಂಟ್ ಆಗೋದನ್ನೇ ಗೌರ್ಮೆಂಟ್ ಬುಕ್ಸ್ಗಳಿಂದ. ಈಗ ನಾವು ವಾಸ್ತುಶಿಲ್ಪ ನೋಡ್ತೀವಿ, ಕಲೆ ನೋಡ್ತೀವಿ. ಸರ್ ವಾಸ್ತುಶಿಲ್ಪ ಅಂದ್ರೆ ಏನು? ಇಲ್ಲಿ ನಮಗೆ ಮಾಹಿತಿ ಗೊತ್ತಾಗ್ತದೆ ನೋಡ್ರಿ. ವಾಸ್ತುಶಿಲ್ಪ ಎಂದರೆ ಕಟ್ಟಡ ನಿರ್ಮಾಣದ ಕಲೆ. ಕಟ್ಟಡಗಳನ್ನು ಯಾವ ರೀತಿ ಕಟ್ಟಬೇಕು ಅಂತಕ್ಕಂಥದ್ದನ್ನೇ ವಾಸ್ತುಶಿಲ್ಪ. ಮೂರ್ತಿಶಿಲ್ಪ ಅಂತಂದ್ರೆ ವಿಗ್ರಹಗಳನ್ನು ನಿರ್ಮಿಸುವ ಕಲೆ. ಸಿಂಪಲ್, ಕ್ಲಿಯರ್ ರೀ? ನೋಡ್ರಿ, ವಾಸ್ತುಶಿಲ್ಪ ಅಂತಂದ್ರ ಕಟ್ಟಡ ನಿರ್ಮಾಣದ ಕಲೆ, ಮೂರ್ತಿಶಿಲ್ಪ ಅಂತಂದ್ರ ವಿಗ್ರಹಗಳನ್ನು ನಿರ್ಮಿಸ್ತಕ್ಕಂಥ ಕಲೆ. ಅಶೋಕನ ಕಾಲದಲ್ಲಿ ವಾಸ್ತುಶಿಲ್ಪ ನಿರ್ಮಾಣಕ್ಕಾಗಿ ಕಟ್ಟಿಗೆ ಮತ್ತು ಇಟ್ಟಿಗೆಗಳ ಬದಲು, ಅಶೋಕನ ಕಾಲಕ್ಕಿಂತ ಮುಂಚೆ ಜಾಸ್ತಿ ಯಾವ ಒಂದು ವಸ್ತುವನ್ನು ಬಳಸ್ತಿದ್ರು ಕಟ್ಟಡ ನಿರ್ಮಾಣಕ್ಕೆ? ಕಟ್ಟಿಗೆ ಮತ್ತು ಇಟ್ಟಿಗೆಗಳ ಬದಲು ಕಲ್ಲುಗಳ ಅದನ್ನು ಬಳಸ್ತಿದ್ರು. ಆದ್ರೆ ಅಶೋಕನ ಕಾಲಕ್ಕೆ ಕಲ್ಲುಗಳ ಬಳಕೆ ಆರಂಭವಾಗ್ತದ. ಯಾವುದರ ಬಳಕೆ ಆರಂಭವಾಗ್ತದ? ಈ ಒಂದು ಕಲ್ಲುಗಳನ್ನು ಬಳಸಿ ಕಟ್ಟಡಗಳನ್ನು ಕಟ್ಟುವುದು ಅಶೋಕನ ಕಾಲಕ್ಕೆ ಆರಂಭವಾಗ್ತದ. ಇದರಿಂದಾಗಿಯೇ ಮೌರ್ಯರ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಗಳು ಇಂದಿಗೂ ಉಳಿದು ಬಂದಿದೆ. ನೆಕ್ಸ್ಟ್, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ರಾಯಚೂರು, ಕೊಪ್ಪಳ, ಚಿತ್ರದುರ್ಗ, ಬಳ್ಳಾರಿ, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ, ಮೈಸೂರು, ಅದು ಕ್ಷಮಿಸ್ರಿ, ಮಸ್ಕಿ ಯಲ್ಲಿನ ಶಿಲಾಶಾಸನಗಳಲ್ಲಿ ದೇವನಾಮಪ್ರಿಯ ಮತ್ತು ಪ್ರಿಯದರ್ಶಿ ಎಂದು ಕರೆಯಲಾಗಿದೆ. ಇಷ್ಟೆಲ್ಲ ಜಾಗಗಳಲ್ಲಿ ಅಶೋಕನ ಶಾಸನ ಕಂಡು ಬಂದವ. ಮಸ್ಕಿ ಶಾಸನದಲ್ಲಿ ದೇವನಾಮಪ್ರಿಯ ಮತ್ತು ಪ್ರಿಯದರ್ಶಿ ಅಂತಕ್ಕಂಥ ಹೆಸರುಗಳು ಕಂಡು ಬಂದವ. 2300 ವರ್ಷಗಳಿಗೂ ಹಿಂದಿನ ಮೌರ್ಯರ ಆಡಳಿತ ಪದ್ಧತಿ ಮೂಲ ಸ್ವರೂಪವನ್ನು ಭಾರತದ ಈಗಿನ ಆಡಳಿತದಲ್ಲಿ ನಾವು ಕಾಣಬಹುದು. ಈಗಿನ ಆಡಳಿತದ ಸ್ತರಗಳು ಹೀಗಿವೆ: ಕೇಂದ್ರ, ರಾಜ್ಯಗಳು, ಕೇಂದ್ರ, ರಾಜ್ಯಗಳು, ವಿಭಾಗಗಳು, ಜಿಲ್ಲೆಗಳು, ತಾಲೂಕುಗಳು, ಹೋಬಳಿ ಮತ್ತು ಗ್ರಾಮಗಳು. ಅಂದ್ರೆ ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯವಾಗಿರ್ತಕ್ಕಂಥ ಮೌರ್ಯ ಸಾಮ್ರಾಜ್ಯ, ರಾಷ್ಟ್ರೀಯ ಸಾಮ್ರಾಜ್ಯ, ಆ ಒಂದು ಕಾಲದಲ್ಲಿ ಅವರು ಅಳವಡಿಸಿಕೊಂಡಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಯನ್ನೇ ನಾವು ಇಂದಿಗೂ ಕಾಣಬಹುದು. ನೀವು KS prelims mains ಬರೀ ಮುಂದೆ ಇವೆಲ್ಲ ಹೆಲ್ಪ್ ಆಗ್ತಾವ. GPSTR exam ಬರೀ ಮುಂದೆ ಏನೆಲ್ಲ ಥಿಯರಿ ಬರೀತಿರಲ್ಲ, ಇಲ್ಲಿ ನಿಮಗೆ ಮಾಹಿತಿಗಳು ಲಭ್ಯವಾಗ್ತಾ ಬರ್ತಾವ. ಪ್ರಶ್ನೆಯನ್ನು ಕೇಳ್ಬಿಡ್ತಾನೆ ರೀ, ಮೌರ್ಯರ ಆಡಳಿತವನ್ನು ಇಂದಿನ ಪರಿಸ್ಥಿತಿಗೆ ಅನುಗುಣವಾಗಿ ಬರೆಯಿರಿ ಅಂದಾಗ ಇಂಥ ಪಾಯಿಂಟ್ಗಳು ನಮಗೆ ಸಿಗ್ತಾವಲ್ಲಿ. ನೋಡ್ರಿ, ಆವಾಗಿನ ಅವರು ಮಾಡಿರ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನು ನಾವು ಇಂದಿಗೂ ಕಾಣಬಹುದು. ಯಾಕಂದ್ರೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯಗಳಾಗಿರ್ಬೋದು, ಆ ರಾಜ್ಯಗಳನ್ನು ಮತ್ತೆ ವಿಭಾಗನ್ನಾಗಿ ಮಾಡೋದಾಗಿರ್ಬೋದು, ಜಿಲ್ಲೆಗಳನ್ನು ಮಾಡಿರಾಗಿರ್ಬೋದು, ಹೌದಾ, ಹೋಬಳಿಗಳನ್ನು ಮಾಡಿರಾಗಿರ್ಬೋದು, ಗ್ರಾಮಗಳನ್ನು, ಈ ರೀತಿಯಾಗಿರ್ತಕ್ಕಂಥ ಮಾಹಿತಿ ನಮಗೆ ಇವತ್ತಿಗೂ ನೋಡೋಕೆ, ಆ ಒಂದು ವ್ಯವಸ್ಥೆ ನಮಗೆ ಇವತ್ತು ನೋಡೋಕೆ ಸಿಗ್ತದ. ನೋಡ್ರಿ, ಈ ಒಂದು ಕುಶಾನ ಸಾಮ್ರಾಜ್ಯ ಯಾವ ರೀತಿ ಎಲ್ಲೆಲ್ಲಿ ತನ್ನ ಇದೇನ್ರಿ ಪ್ರದೇಶವನ್ನು ಚಾಚಿಕೊಂಡಿತ್ತು ಅಂತಕ್ಕಂಥದ್ದು ಗೊತ್ತಾಗ್ತಾ ಬರ್ತದ. ಎಸ್, ಪುರುಷಪುರ ರಾಜಧಾನಿ ಪೇಶಾವರ ಅಂತ ಕರಿತೀವಿ. ಎಸ್, ಇಷ್ಟೆಲ್ಲ ಮಾಹಿತಿಯನ್ನು ಕುಶಾನರು ಆಳ್ವಿಕೆಯನ್ನು ಮಾಡಿದ್ರು. ಕುಶಾನರು. ಇನ್ನು ಇನ್ನೊಂದಿಷ್ಟು ಮಾಹಿತಿ ಈ ಒಂದು ಸಾಮ್ರಾಜ್ಯದ ಕುರಿತು ನಾವು ನೋಡಲೇಬೇಕಾಗ್ತದ. ಸರ್, ಯಾವ ರೀ ಸರ ಮಾಹಿತಿ? ಎಕ್ಸಾಮ್ದಲ್ಲಿ ಜಾಸ್ತಿ ಕ್ವಶನ್ ಆಗಿದ್ದು ಕನಿಷ್ಕನ ಕುರಿತು, ನಾಲ್ಕನೇ ಬೌದ್ಧ ಸಮ್ಮೇಳನದ ಕುರಿತು. ನಾಲ್ಕನೇ ಬೌದ್ಧ ಸಮ್ಮೇಳನದ ಕುರಿತು ನೋಡ್ರಿ. ಸಾಮಾನ್ಯ ಶಕ 102ರಲ್ಲಿ ಕಾಶ್ಮೀರದ ಕುಂಡಲವನದಲ್ಲಿ, ನಾಲ್ಕನೇ ಬೌದ್ಧ ಸಭೆಯನ್ನು ಏರ್ಪಡಿಸ್ತಾರ. ಯಾರು? ಕನಿಷ್ಕ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರ್ರಿ? ವಸುಮಿತ್ರ. ಅಧ್ಯಕ್ಷತೆಯನ್ನು ವಹಿಸಿದವರು ವಸುಮಿತ್ರ. ಈ ಸಮ್ಮೇಳನ ಯಾಕೆ ನಡೀತದ್ರಿ ಸರ್ ಅಂತಂದ್ರ, ಅಂದು ಬೌದ್ಧ ಧರ್ಮದಲ್ಲಿ ತಲೆದೋರಿರ್ತಕ್ಕಂಥ ವಿವಾದಗಳನ್ನ ಪರಿಹರಿಸುವುದು ಈ ಒಂದು ಸಮ್ಮೇಳನದ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶವಾಗಿರ್ತದ. ಇಲ್ಲಿ ಪವಿತ್ರ ಅಂದ್ರೆ ಬೌದ್ಧರ ಪವಿತ್ರ ಗ್ರಂಥಗಳು ಯಾವ್ದು ರೀ? ತ್ರಿಪೀಠಕಗಳಂತ ಏನು ಕರಿತೀವಲ್ಲ, ಅದರ ಮೇಲೆ ವಿಮರ್ಶೆಯನ್ನು ಸಿದ್ಧಪಡಿಸ್ತಕ್ಕಂಥ ಕೆಲಸಗಳು ಇಲ್ಲಿ ನಡೀತಾವ. ಹೌದಾ? ಈ ಒಂದು ಉದ್ದೇಶಕ್ಕಾಗಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಈ ಒಂದು ತ್ರಿಪೀಠಕಗಳ ಮೇಲೆ ವಿಮರ್ಶೆಯನ್ನು ಅಥವಾ ಬೌದ್ಧ ಧರ್ಮದಲ್ಲಿ ನಡೆದಿರ್ತಕ್ಕಂಥ ವಿವಾದಗಳನ್ನ ಬಗೆಹರಿಸಲಿಕ್ಕೆ ಈ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಕ್ಕಂಥ ಅರಸ ಯಾರಂತಂದ್ರೆ ಕನಿಷ್ಕ. ಇದರ ಅಧ್ಯಕ್ಷತೆಯನ್ನು ಯಾರು ನಿರ್ವಹಿಸಿರ್ತಾರ? ವಸುಮಿತ್ರ. ವಸುಮಿತ್ರ. ಎಸ್. ಇನ್ನು ಮೇನ್ ಪಾಯಿಂಟ್ ಅಂತಂದ್ರೆ ಇಲ್ಲಿ ಗಾಂಧಾರ ಕಲೆ. ಸರ್, ಯಾವ ಕಲೆ ರೀ ಸರ? ಗಾಂಧಾರ ಕಲೆ. ಇದೇ ಎಕ್ಸಾಮ್ದಾಗ ಕ್ವಶನ್ ಆಗಿಲ್ಲ ಅಂತಿಲ್ಲ, ಯಾಕಂದ್ರೆ ಓದಾಕತ್ತೀವಿ, ಕ್ಲಾಸ್ಗಳನ್ನ ಮಾಡಾಕತ್ತೀವಿ ಅಂತಂದ್ರೆ ಆ ಒಂದು ಎಕ್ಸಾಮ್ ಪರ್ಪಸ್ ಆಗಿ ನೋಡೋದು ನಮಗೆ ಬಹಳಷ್ಟು ಮುಖ್ಯವಾಗ್ತಾ ಬರ್ತದ. ನೋಡ್ರಿ, ಕನಿಷ್ಕ ಮಹಾನ್ ಕಲಾಪೋಷಕನಾಗಿದ್ದ, ಬಹಳಷ್ಟು ಕಟ್ಟಡಗಳ ನಿರ್ಮಿಸ್ತಾನಂತ ನೋಡೀವಿ. ಹಲವಾರು ಕುರಿತಾಗಿರ್ತಕ್ಕಂಥ ನಾವು ಈಗಾಗಲೇ ಎಕ್ಸಾಂಪಲ್ಗಳನ್ನು ನಾವು ನೋಡ್ತಾ ಬಂದೀವಿ. ಹೌದಾ? ಗಾಂಧಾರ, ಮಥುರಾ ಮುಂತಾದ ಕಲೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕಲಾಶೈಲಿ ಬೆಳವಣಿಗೆ ಆಗ್ತಾ ಬರ್ತದ. ಕುಶಾನರ ಅವಧಿಯಲ್ಲಿ ಈ ಒಂದು ಇಂಥ ಒಂದು ಕಲೆ ಆ ಒಂದು ಸಾಮ್ರಾಜ್ಯದಲ್ಲಿ ಬೆಳವಣಿಗೆ ಆಗ್ತಾ ಬರ್ತದ. ಈ ಒಂದು ಗಾಂಧಾರ ಕಲಾಶೈಲಿಯನ್ನ ನೋಡ್ರಿ, ಗ್ರೀಕೋ ಬೌದ್ಧ ಶೈಲಿ, ಗ್ರೀಕೋ ಬೌದ್ಧ ಶೈಲಿ ಅಂಥೇಳಿ ಕರಿತಾ ಬರ್ತೀವಿ. ಇಂಪಾರ್ಟೆಂಟ್ ಹೆಸರು. ಹೌದಾ? ಇದನ್ನು ಗಾಂಧಾರ ಕಲಾ ಪರಂಪರೆ, ಗಾಂಧಾರ ಕಲಾ ಪರಂಪರೆ ಅಂತ ಕರಿತೀವಿ.
ಗಾಂಧಾರ ಕಲಾ ಪರಂಪರೆ ಒಂದು ಹೊಸದಾಗಿ ಇವರ ಒಂದು ಕಾಲಕ್ಕೆ ಅಂದ್ರೆ ಗ್ರೀಕ್ದ ಒಂದಿಷ್ಟು ಅಳವಡಿಸಿ, ಅಂದ್ರೆ ಅಲ್ಲಿರ್ತಕ್ಕಂಥ ಒಂದಿಷ್ಟು ಕಲೆಗಳನ್ನು ಅಳವಡಿಸಿಕೊಂಡು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದಿಷ್ಟು ಏನ್ರಿ ಶೈಲಿಗಳನ್ನು ಅಳವಡಿಸ್ಕೊಂಡು ಮಿಕ್ಸಪ್ ಆಗಿ ಈ ಒಂದು ಕಲೆಯಲ್ಲಿ ಅಭಿವೃದ್ಧಿ ಆಗ್ತಾ ಬರ್ತದ. ಹೊಸ ಕಲೆ ಅಂತ ಹೇಳಿ ಇದನ್ನು ನಾವು ಕರಿತಾ ಬರ್ತೀವಿ. ಇದು ಭಾರತ ಮತ್ತು ಗ್ರೀಕ್ ಕಲಾಶೈಲಿಗಳ ಸಮ್ಮಿಶ್ರಣವಾಗಿದೆ. ಭಾರತ ಮತ್ತು ಗ್ರೀಕ್ ಪ್ರದೇಶಗಳ ಸಮ್ಮಿಶ್ರಣವನ್ನು ತೋರಿಸ್ತದ, ಹೌದಲ್ಲ? ಎಸ್, ಇದನ್ನು ಗಾಂಧಾರ ಕಲೆ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಈ ಒಂದು ಗಾಂಧಾರ ಪ್ರದೇಶದಲ್ಲಿ ಇದು ಸರ್ ಗಾಂಧಾರ ಕಲೆ ಅಂತಲೇ ಯಾಕೆ ಅದನ್ನು ನಾವು ಕರಿತೀವಿ ಅಂತಂದ್ರೆ ಆ ಒಂದು ಗಾಂಧಾರ ಈ ಪ್ರಸ್ತುತ ಅಫ್ಘಾನಿಸ್ತಾನ ಅಥವಾ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಒಂದು ಕಲೆ ಕಂಡು ಬರ್ತದ. ಗಾಂಧಾರ ಪ್ರದೇಶದಲ್ಲಿ ಈ ಒಂದು ಕಲೆ ಕಂಡು ಬಂದಿದ್ದ ಕುರಿತಾಗಿ ಗಾಂಧಾರ ಕಲೆ ಅಂತ ಹೇಳಿ ಇದನ್ನು ನಾವು ಕರಿತಾ ಬರ್ತೀವಿ. ಇದಕ್ಕೆ ಒಂದು ಇಷ್ಟು ಲಕ್ಷಣಗಳದಾವ, ಭಾಳಷ್ಟು ಎಕ್ಸಾಮ್ದ ಪ್ರಶ್ನೆ ಕಾಣ್ರಿ. ಲಕ್ಷಣಗಳು, ಗಾಂಧಾರ ಕಲಾಶೈಲಿಯ ಲಕ್ಷಣಗಳು. ಸರ್ ಯಾವ ಲಕ್ಷಣಗಳು, ಯಾವ ಲಕ್ಷಣಗಳಂತಂದ್ರ ನೋಡ್ರಿ, ಈ ಒಂದು ಕಲೆಯಲ್ಲಿ ಪ್ರಮುಖವಾಗಿ ಬುದ್ಧನ ವಿಗ್ರಹಗಳನ್ನು ಎತ್ತರದ ನೋಡ್ರಿ, ಆಳೆತ್ತರದ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗ್ತದ. ನೋಡ್ರಿ, ಈ ಒಂದು ಗಾಂಧಾರ ಕಲಾಶೈಲಿಯಲ್ಲಿ ಗೌತಮ ಬುದ್ಧನದ ಆಳೆತ್ತರದ ವಿಗ್ರಹಗಳನ್ನು ಕೆತ್ತಲಾಗಿದೆ. ಅಲ್ಲಿಯವರೆಗೆ ಬುದ್ಧನ ಅಸ್ತಿತ್ವವನ್ನು ಕೇವಲ ಚಿಹ್ನೆಗಳು, ಕಮಲ, ಛತ್ರಿ ಮುಂತಾದ ಒಂದು ಚಿಹ್ನೆಗಳ ರೂಪದಲ್ಲಿ ತೋರಿಸಲಾಗ್ತಿತ್ತು. ಆದ್ರೆ ಇವರು ಬುದ್ಧನ ಮೂರ್ತಿಗಳನ್ನ ಏನು ಮಾಡ್ತಾರೆ, ಕಟ್ಟಲಿಕ್ಕೆ ಆರಂಭ ಮಾಡ್ತಾರೆ, ಕೆತ್ತಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಇದು ಒಂದು ಈ ಒಂದು ಕಲೆಯ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ, ಹೌದಾ? ನೋಡ್ರಿ, ಹಾಗೆಯೇ ವಿಗ್ರಹಗಳನ್ನು ಏನು ಈ ಕೆತ್ತು ಮುಂದ, ಆ ಒಂದು ಕೆತ್ತಲ್ಪಡ್ತಕ್ಕಂಥ ಸಮಯದ ಮುಂದ ದೇಹ ವಿನ್ಯಾಸದ ಅನುಪಾತದೊಂದಿಗೆ ನೋಡ್ರಿ, ಇಲ್ಲಿ ಸ್ನಾಯುಗಳು, ಮೀಸೆ ಮುಂತಾದವುಗಳಿಗೆ ಹೆಚ್ಚಿಗೆ ಗಮನ ಕೊಟ್ಟಾರ, ಸ್ವಾಭಾವಿಕ ಜೋಡಣೆಗೆ ಗಮನ ಕೊಟ್ಟಾರ, ಸ್ವಾಭಾವಿಕ ಜೋಡಣೆಗೆ. ಮೂರನೇದ್ದು ಈ ಲಕ್ಷಣ ಅಂತಂದ್ರ ನೋಡ್ರಿ, ಇಲ್ಲಿ ಈ ಕಲೆಯ ನಮೂನೆಗಳಲ್ಲಿ ಬಟ್ಟೆಯ ಮಡಿಕೆಗಳು ಇಂಪಾರ್ಟೆಂಟ್ ಇದು. ಬಟ್ಟೆಯ ಮಡಿಕೆಗಳು ಮತ್ತು ನೆರಿಗೆಗಳನ್ನು ತುಂಬ ಸೂಕ್ಷ್ಮವಾಗಿ ಕೆತ್ತಾರಿ, ತುಂಬ ಸೂಕ್ಷ್ಮವಾಗಿ ಕೆತ್ತಲ್ಪಟ್ಟಿದೆ, ಹೌದಾ? ವಿಗ್ರಹಗಳ ಮೇಲಿನ ಆಭರಣಗಳ ಮೇಲಿನ ಕೆತ್ತನೆಗೆ ನೋಡ್ರಿ, ಆಭರಣಗಳ ವಿಗ್ರಹದಲ್ಲಿರ್ತಕ್ಕಂತಹ ಆಭರಣಗಳ ಕೆತ್ತನೆಗೆ ವಿಗ್ರಹಗಳ ಮೇಲೆ ಆಭರಣಗಳ ಕೆತ್ತನೆಗೆ ಹೆಚ್ಚಿನವಾಗಿರ್ತಕ್ಕಂಥ ಮಹತ್ವವನ್ನು ಕೊಟ್ಟಾರ. ಅವುಗಳ ಭೌತಿಕ ಸೌಂದರ್ಯವನ್ನು ವೃದ್ಧಿಸ್ಯಾರ. ಇಂಥ ಒಂದು ಲಕ್ಷಣಗಳು ನಮಗೆ ಇಲ್ಲಿ ಕಂಡು ಬರ್ತಾವ. ಕೇಳನ್ರಿ, ಭಾಳಷ್ಟು ಸಲ ಹೊಂದಿಸಿ ಬರೆಯೋದಾಗ ಕ್ವಶನನ್ನು ಕೇಳ್ತಿರ್ತಾನ ಅಥವಾ ಸರಿಯಾದ ಸರಿ ತಪ್ಪು ಕ್ವಶನನ್ನು ಕೇಳ್ತಿರ್ತಾನ. ಇನ್ನೊಂದು ಇಂಪಾರ್ಟೆಂಟ್ ರೀ, ವಿಗ್ರಹಗಳಿಗೆ ಮೆರುಗು ನೀಡುವುದು, ಪಾಲಿಶ್ ಅಂತ ಕರಿತೀವಲ್ಲ, ಪಾಲಿಶ್, ಮೆರುಗು. ವಿಗ್ರಹಗಳಿಗೆ ಮೆರುಗು ನೀಡುವುದು ಈ ಒಂದು ಕಲೆಯ ಪ್ರಮುಖ ಲಕ್ಷಣವಾಗಿದೆ. ಹೌದಾ? ಇದನ್ನು ಸಾಮಾನ್ಯವಾಗಿ ನಾವು ಕಲ್ಲು, ಅರೆಗಲ್ಲು, ಜೇಡಿ ಮಣ್ಣಿಂದ ಈ ಒಂದು ವಿಗ್ರಹಗಳನ್ನು ಕೆತ್ತಾರ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ಸ್ಟೇಟ್ಮೆಂಟ್ ಬರ್ತದ, ಈ ವಿಗ್ರಹಗಳಲ್ಲಿ ಬಳಸಲಾಗಿರುವ ತಾಂತ್ರಿಕತೆ ಗ್ರೀಕ್ ಶೈಲಿಯದ್ದಾದರೆ ಅದರ ಆದರ್ಶ ಸ್ಫೂರ್ತಿ ಮತ್ತು ವ್ಯಕ್ತಿತ್ವ ಎಲ್ಲವೂ ಭಾರತೀಯದ್ದಾಗಿದೆ. ಅಷ್ಟೊಂದು ಪ್ರಮುಖವಾಗಿರ್ತಕ್ಕಂಥ ಕಲಾಶೈಲಿ ಅಂಥೇಳಿ ನಾವು ಇದನ್ನು ಕರಿತೀವಿ. ಡಾಕ್ಟರ್ RC Majumdar ಅವರು ಗಾಂಧಾರ ಕಲಾಕಾರನು, ಇಲ್ಲೊಂದು RC Majumdar ಅವರ ಸ್ಟೇಟ್ಮೆಂಟ್ ಬರ್ತದ್ರಿ, ಇದೊಂದು important point. RC Majumdar, last statement, RC Majumdar. RC Majumdar ಅವ್ರು ಏನು ಹೇಳ್ತಾನೆ ರೀ, ಗಾಂಧಾರ ಕಲಾಕಾರನು ಗ್ರೀಕ್ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು, ನೋಡಿ ಎಷ್ಟು ಚೆನ್ನಾಗಿತ್ತಲ್ಲ ಇದು, ಹೃದಯವನ್ನು ಹೊಂದಿದ್ದನು. ಹೌದಲ್ಲ? ಇಷ್ಟು ನಾವು ಆಮೇಲೆ ಬಹಳಷ್ಟು ಕೆಲವು ಕಡೆ ಈ ವಿಗ್ರಹಗಳನ್ನು ಕೆತ್ತ ಮುಂದೆ ಗ್ರೀಕ್ ದೇವತೆ ಅಪೋಲೋನನ್ನು ಹೋಲುವಂತೆ ಕೆತ್ತುವ ಪ್ರಯತ್ನವನ್ನು ಮಾಡ್ಯಾರ. ಅಪೋಲೋ, ಗ್ರೀಕ್ ದೇವತೆ ಅಪೋಲೋ, ಇದನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತದ. ಗಾಂಧಾರ ಕಲೆಗೆ ಸಂಬಂಧಪಟ್ಟಂತೆ ಇದು ಗ್ರೀಕೋ ಬೌದ್ಧ ಶೈಲಿ ಅಂತ ಕರೀತಾ ಬರ್ತೀವಿ. ಭಾರತದ ಕಲೆ ಮತ್ತು ಗ್ರೀಕ್ ಶೈಲಿ ಇವು ಸುತ್ತಮುತ್ತಲಿನ ಶೈಲಿಗಳನ್ನು ಮಿಶ್ರಣಗೊಂಡು ಈ ಒಂದು ಶೈಲಿ ಅಲ್ಲಿ ಕಂಡು ಬಂತು. ಹೌದು, ಗಾಂಧಾರ ಪ್ರದೇಶದಲ್ಲಿ ಕಂಡು ಬಂದಿದ್ದರಿಂದ ಇದನ್ನು ನಾವು ಏನಂತೀವಿ ರೀ? ಗಾಂಧಾರ ಶೈಲಿ ಅಂತ ಕರಿತಾ ಬರ್ತೀವಿ. ಆಳೆತ್ತರದ ಗೌತಮ ಬುದ್ಧನ ವಿಗ್ರಹಗಳನ್ನು ಏನು ಮಾಡ್ತಾರೆ? ಕೆತ್ತನೆ ಮಾಡ್ಲಾಗ್ತದ. ಅಂದ್ರೆ ಅಲ್ಲಿರ್ತಕ್ಕಂಥ ಬುದ್ಧನ ವಿಗ್ರಹಗಳಲ್ಲಿ ಸ್ನಾಯುಗಳು, ಮೀಸೆ ಮುಂತಾದ ಸ್ವಾಭಾವಿಕ ಸೌಂದರ್ಯಕ್ಕೆ ಇಲ್ಲಿ ಹೆಚ್ಚಿನದಾಗಿರ್ತಕ್ಕಂಥ ಗಮನವನ್ನು ಕೊಡ್ತಾ ಬರ್ತಾರ. ಬಟ್ಟೆಯ ಮೇಲಿನ ಮಡಿಕೆಗಳು ಮತ್ತು ನೆರಿಗೆಗಳು ಸೂಕ್ಷ್ಮವಾಗಿ ಇಲ್ಲಿ ಕೆತ್ತಲ್ಪಡ್ತಾವ. ಆಭರಣಗಳ ಕೆತ್ತನೆಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಬರ್ತಾರ. ಮೆರುಗು, ಪಾಲಿಶನ್ನು ಆ ವಿಗ್ರಹಗಳಿಗೆ ಮಾಡ್ತಾ ಬರ್ತಾರ. ಇಷ್ಟೆಲ್ಲ ಲಕ್ಷಣಗಳು ಈ ಒಂದು ಕಲೆಯಲ್ಲಿ ಕಂಡು ಬರ್ತಾವ. ಎಷ್ಟು ಮಾಹಿತಿ ನಮಗೆ ಕುಶಾನ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ನಾಳೆಗೆ ಮುಂದಿನ ಒಂದು ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.